ಈ ಖಾತಾ ಯಾರು ಇದುವರೆಗೆ ಏನು ಖಾತಾ ಇಲ್ಲದೆ ಅಥವಾ ಇದುವರೆಗೆ ಟ್ಯಾಕ್ಸ್ ಯಾರು ಕಟ್ಟದೆ ಅನಧಿಕೃತವಾಗಿ ಇದ್ರೋ ಅವರಿಗೆಲ್ಲರಿಗೂ ಕೂಡ ಇದನ್ನು ಬಿ ಖಾತಾ ಕೊಡುವ ಮೂಲಕ ಅವರು ಮುಂದಿನ ದಿನಗಳಲ್ಲಿ ಆಸ್ತಿಯವ್ರದ್ದು ನೋಂದಣಿ ಆಗುತ್ತೆ. ಅವರಿಗೆ ಮತ್ತೆ ಅದನ್ನು ಟ್ರಾನ್ಸಾಕ್ಷನ್ ಮಾಡೋದಕ್ಕೂ ಕೂಡ ಅವಕಾಶ ಆಗುತ್ತೆ. ಇದನ್ನು ಮುಂದಿನ 3 ತಿಂಗಳುಗಳ ಒಳಗಡೆ ಮಾಡೋದಕ್ಕೆ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಮುಂದಿನ 3 ತಿಂಗಳ ಒಳಗಡೆ ಈ ಸಂಪೂರ್ಣ ಪ್ರಕ್ರಿಯೆಯನ್ನು ನಾವು ಪೂರ್ಣಗೊಳಿಸಬೇಕು. ತದನಂತರದಲ್ಲಿ ಮುಂದಿನ ದಿನಗಳಲ್ಲಿ ಯಾವುದೇ ಅನಧಿಕೃತ ಲೇಔಟ್ ಆಗಲಿ, ಅನಧಿಕೃತ ನಿವೇಶನ ಆಗಲಿ, ಅನಧಿಕೃತ ಮನೆ ಯಾವುದು ಕೂಡ ಬರುವುದಕ್ಕೆ ಇಲ್ಲ. ಇದರ ಒಂದು ಕಾಲಮಿತಿ 10/9/2024, ಕಳೆದ ವರ್ಷದ 10/9/24ರ ಒಳಗಡೆ ಏನು ಅನಧಿಕೃತವಾಗಿ ರಚನೆ ಆಗಿರುವಂತಹ ಏನು ನಿವೇಶನಗಳಿದೆ ಅದಕ್ಕೆಲ್ಲದಕ್ಕೂ ಕೂಡ ಬಿ ಖಾತಾ ಕೊಡ್ತೇವೆ. ನಂತರ ಅಂದರೆ ಮುಂದಿನ ದಿನಗಳಲ್ಲಿ ಯಾವುದೇ ಕೂಡ ಲೇಔಟನ್ನು ಅನಧಿಕೃತವಾಗಿ ಆಗಲಿ ಮಾಡಲಿಕ್ಕೆ ಇಲ್ಲ. ಅದಕ್ಕೆಲ್ಲಕ್ಕೂ ಕೂಡ ಪ್ರಾಪರ್ ಪ್ರೊಸೀಜರ್ ಪ್ರಕಾರನೇ ಟೌನ್ ಪ್ಲಾನಿಂಗಿಂದ ಅಪ್ರೂವಲ್ ತಗೊಂಡು ನಿವೇಶನ ವಿಂಗಡಣೆ ಮಾಡಿಕೊಂಡು ಪ್ರಾಪರ್ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತೆ. ಯಾಕಂದರೆ ಯಾರೇ ಮಾಡಿದರೂ ಕೂಡ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಯಾಕಂದರೆ ಆನ್ಲೈನಲ್ಲಿ ಇದು ಡಿಜಿಟಲ್ ಖಾತಾ, ಬಿ ಖಾತಾ ಇರುವಂಥದ್ದು. ಅದರಿಂದಾಗಿ ಮುಂದೆ ಯಾರಾದರೂ ಕೂಡ ಅನಧಿಕೃತವಾಗಿ ಮಾಡಿದಲ್ಲಿ ಅದಕ್ಕೆ ಯಾವುದೇ ಖಾತಾ ಆಗಲಿ ಅಥವಾ ಯಾವುದೇ ಅದನ್ನು ಟ್ರಾನ್ಸಾಕ್ಷನ್ ಮಾಡೋದಕ್ಕೆ ಅವಕಾಶ ಇರುವುದಿಲ್ಲ. ಮತ್ತು ಕಾನೂನು ಪ್ರಕಾರ ದಂಡನೆ ಕೂಡ ವಿಧಿಸೋದು, ಅಧಿಕಾರಿಗಳಿರ್ಬೋದು, ಅದೇ ರೀತಿಯಲ್ಲಿ ಮಾಡಿದವರಿಗೆ ಇಬ್ಬರಿಗೂ ಕೂಡ ದಂಡನೆ ವಿಧಿಸುವುದಕ್ಕೆ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದರಿಂದಾಗಿ ಈ ಒಂದು ಅನಧಿಕೃತ ಏನು ಸೈಟ್ಗಳಿಗೆ ನಾವು ಖಾತಾ ಮಾಡ್ತೀವೋ ಅದಕ್ಕೊಂದು PID number ಕೂಡ ಇರುತ್ತೆ, ಅದಕ್ಕೆ ಈ ಖಾತಾ ನಂಬರ್ ಕೂಡ ಇರುತ್ತೆ. ಅದರಿಂದಾಗಿ ನಮ್ಮ ಏನು 6 ಪಟ್ಟಣ ಪಂಚಾಯತು ಮತ್ತು ನಗರಸಭೆ ಮತ್ತು ಪುರಸಭೆಗಳು ಇದೆ ಒಟ್ಟು, ಉಡುಪಿ ನಗರಸಭೆ, ಕಾಪು, ಕಾರ್ಕಳ ಮತ್ತು ಕುಂದಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಮತ್ತು ಸಾಲಿಗ್ರಾಮ ಮತ್ತು ಬೈಂದೂರು ಪಟ್ಟಣ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಒಂದು ಆಂದೋಲನದ ರೀತಿಯಲ್ಲೇ ಇದನ್ನು ನಾವು ಮಾಡೋದಕ್ಕೆ ಕ್ರಮ ವಹಿಸ್ತೇವೆ. ಸಾರ್ವಜನಿಕರು ಅಂದರೆ ಈ ಯಾರು ಅನಧಿಕೃತವಾದ ಮನೆಗಳನ್ನು ಮತ್ತು ನಿವೇಶನಗಳನ್ನು ಹೊಂದಿದ್ದಾರೋ ಅವರು ಕೂಡಲೇ ಸಂಬಂಧಪಟ್ಟ ಪಟ್ಟಣ ಪಂಚಾಯತ್ ಅಥವಾ ನಗರಸಭೆ, ಪುರಸಭೆ ವ್ಯಾಪ್ತಿಗೆ ಬಂದು ಅಲ್ಲಿ ಕೂಡಲೇ ಅದನ್ನು ಅವರು ನೋಂದಣಿ ಮಾಡ್ಕೋಬೇಕು. ನೋಂದಣಿ ಮಾಡಿಕೊಂಡು ಇದಕ್ಕೆ ಈ ರೀತಿ ಮೊದಲ ಬಾರಿಗೆ ನಾವು ಮಾಡುವಾಗ ಸರ್ಕಾರದ ನಿರ್ದೇಶನದ ಪ್ರಕಾರ 2 ಪಟ್ಟು ಅದಕ್ಕೆ ಅಂದರೆ 200ರಷ್ಟು ಟ್ಯಾಕ್ಸನ್ನು ಅವರು ಕಟ್ಟಬೇಕಾಗತ್ತೆ. ಅದನ್ನು ಕಟ್ಟಿದ ನಂತರದಲ್ಲಿ ಈ ವರ್ಷ ಮೊದಲ ವರ್ಷದಲ್ಲಿ 200ರಷ್ಟು ಟ್ಯಾಕ್ಸ್ ಕಟ್ಟಬೇಕು, ಅಂದರೆ ಡಬಲ್ the amount ಕಟ್ಟಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಮುಂದಿನ ವರ್ಷಗಳಲ್ಲಿ ಬರೀ ರೆಗ್ಯುಲರ್ ಅವರು ಏನು ಟ್ಯಾಕ್ಸ್ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಅದರಿಂದಾಗಿ ಎಲ್ಲ ಸಾರ್ವಜನಿಕರಿಗೆ ಪತ್ರಿಕೆಗಳ ಮೂಲಕ, ಅದೇ ರೀತಿಯಲ್ಲಿ ಮಾಧ್ಯಮಗಳ ಮೂಲಕ ಈ ಮಾಹಿತಿಯನ್ನು ನಾವು ಕೊಡ್ತೇವೆ. ಅದೇ ರೀತಿಯಲ್ಲಿ ಗ್ರಾಮ ಪಂಚಾಯತ್, ಸಾರಿ, ನಗರ ಪಂಚಾಯತ್, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೂಡ ವಿಶೇಷವಾದ ಒಂದು ಪ್ರಚಾರ ಕಾರ್ಯವನ್ನು ಹಮ್ಮಿಕೊಳ್ಳೋದಕ್ಕೆ ಮುಖ್ಯಾಧಿಕಾರಿಗಳಿಗೆ, ಅದೇ ರೀತಿಯಲ್ಲಿ ನಗರಸಭೆ ಆಯುಕ್ತರಿಗೆ, ಪುರಸಭೆ ಆಯುಕ್ತರುಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಇದಿಷ್ಟು ಮಾಹಿತಿ. ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತ ಹೇಳಿದ್ದಾರೆ, ಅದರದ್ದು ಕೂಡ ಆಗ್ತಾ ಇದೆ. ಈಗ ನಗರಸಭೆ ವ್ಯಾಪ್ತಿಯಲ್ಲಿ ಮಾತ್ರ ಆಗುತ್ತೆ, ಗ್ರಾಮೀಣ ಭಾಗಕ್ಕೂ ಅದನ್ನು ವಿಸ್ತರಿಸ್ತಾರೆ.
ಮ್ಯಾಮ್, ಇದು ಈ ಸೆಪ್ಟೆಂಬರ್ 10 ತನಕ ಏನಿದೆ ಅಷ್ಟಕ್ಕೆ ಮಾತ್ರ. ಆಮೇಲೆ ಮೇ ಬಿ ಈಗ this act was recently implemented ಅಲ್ವಾ, ಆ ಪೀರಿಯಡಲ್ಲಿ ಯಾರಾದರೂ ಮಾಡಿದ್ದಿದ್ರೆ ಅವರಿಗೆ?
ಅದಕ್ಕೆ ಇದು ಈಗ ಹೇಳಿಲ್ಲ, 10/9/2024ರ ಒಳಗಡೆ ಏನು ಆಗಿದೆ ಅದಕ್ಕೆ ಮಾತ್ರ.
ಓಕೆ.
ಅದಕ್ಕೆ ಸಂಬಂಧಪಟ್ಟಾಗೆ ದಾಖಲೆಗಳು ಕೂಡ ಅವರು ಕೊಡಬೇಕಾಗುತ್ತೆ. ದಾಖಲೆಗಳು ಒಂದು, ಅವರು ಈ ಖಾತಾ ಮಾಡೋದಕ್ಕೆ ಮಾಲೀಕತ್ವ, ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ಒಂದು 10/9/24ರ ಪೂರ್ವದಲ್ಲಿ ನೋಂದಾಯಿತ ಅಥವಾ ಮಾರಾಟವಾದ ಪತ್ರಗಳು, ದಾನ ಪತ್ರ, ವಿಭಾಗ ಪತ್ರ, ಹಕ್ಕು ಖುಲಾಸೆ ಪತ್ರ, ಇದನ್ನು ದಾಖಲೆಯಾಗಿ ಕೊಡಬೇಕಾಗತ್ತೆ. ಅದೇ ರೀತಿಯಲ್ಲಿ ECನ ಕೊಡಬೇಕಾಗತ್ತೆ, ಪ್ರಸಕ್ತ ಸಾಲಿನ ತನಕದ ಋಣಭಾರ ಪ್ರಮಾಣ ಪತ್ರವನ್ನು ಕೊಡಬೇಕಾಗತ್ತೆ, ಮತ್ತು ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿಯನ್ನು ಕೂಡ ಕೊಡಬೇಕಾಗತ್ತೆ. ಅದೇ ರೀತಿಯಲ್ಲಿ ಮಾಲೀಕರ ಫೋಟೋ ಮತ್ತು ಸ್ವತ್ತಿನ ಫೋಟೋ ಮತ್ತು ಮಾಲೀಕರ ಗುರುತಿನ ದಾಖಲೆ ಇಷ್ಟನ್ನು ಅವರು ಈ ಖಾತಾ ಮಾಡೋದಕ್ಕೆ ಕೊಡಬೇಕಾಗತ್ತೆ. ಅದನ್ನು ಕೊಟ್ಟ ನಂತರ ಆ ಶುಲ್ಕವನ್ನು ಭರಿಸಿಕೊಂಡು ಇದನ್ನು ಮಾಡೋದಕ್ಕೆ ಅವಕಾಶ ಇದೆ.
ಮೇಡಮ್, ಈಗ ಅದರಲ್ಲಿ ಈಗ ರಸ್ತೆ ಕಡಿಮೆ ಇರ್ತದೆ, ಅದನ್ನು ಈಗ ಅವರು ವಿಸ್ತಾರಕ್ಕೆ ಜಾಗ ಬಿಟ್ಟು ಅದನ್ನು ಈಗ ನೋಂದಣಿ ಮಾಡಬೇಕಾಗುತ್ತಾ ಹೇಗೆ?
ಈಗ ಅನಧಿಕೃತವಾಗಿದ್ದಂಥ ರಸ್ತೆಗಳನ್ನು ಹಸ್ತಾಂತರ ಮಾಡ್ಕೋಬೇಕು. ಅದನ್ನು ಪುರಸಭೆಗೆ ಅಥವಾ ನಗರಸಭೆಗೆ ಏನು ಕನ್ಸರ್ನ್ಡ್ ಇಲಾಖೆಗಳ ಸ್ಥಳೀಯ ಸಂಸ್ಥೆಗೆ ಅವರು ಹಸ್ತಾಂತರ ಮಾಡಬೇಕಾಗತ್ತೆ. ಅದನ್ನು ಏನು ಅದು ದಾನ ರೂಪದಲ್ಲಿ ಅಥವಾ ಹಸ್ತಾಂತರ ಮಾಡುವಂಥದ್ದು ಪ್ರಕ್ರಿಯೆನ ಅನಧಿಕೃತ ಲೇಔಟಲ್ಲಿರುವಂಥದ್ದು ಮಾಡಬೇಕಾಗತ್ತೆ.
ಅದು ಮತ್ತೆ ಸ್ವಲ್ಪ ಅದು
ಇಲ್ಲ, ಕೆಲವು ಪ್ರೈವೇಟ್ ಇದರಲ್ಲಿ ಕೊಡ್ತಾರೆ ಅಂತ ಅನ್ನಿಸ್ತದೆ, ನ್ಯಾಷನಲೈಸ್ಡ್ ಬ್ಯಾಂಕಲ್ಲಿ ಕೊಡುವುದಿಲ್ಲ. ಖಾಸಗಿ ಬ್ಯಾಂಕ್ಗಳು ಮತ್ತು ಬೇರೆ ಪ್ರೈವೇಟ್ ಇದರಲ್ಲಿ ಸಿಗ್ತದೆ ಲೋನುಗಳು.
ಬಿ ಖಾತೆ ಕೂಡ ಸಿಗ್ತದೆ.
ಬಿ ಖಾತೆಗೂ ಕೆಲವು ಕಡೆ ಕೊಡ್ತಾರೆ, ಬ್ಯಾಂಗ್ಳೂರಲ್ಲೆಲ್ಲ ಕೊಡ್ತಾರೆ ಬಿ ಖಾತೆಗೆ. ಇಲ್ಲಿ ಇದುವರೆಗೆ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ಅದು ಬ್ಯಾಂಕ್ಗಳಿಗೆ ತೀರ್ಮಾನ.
ಇದು ಫಸ್ಟ್ ಟೈಮ್ ಮೇಡಮ್ ಈ ಥರ.
ಇದು ಫಸ್ಟ್ ಟೈಮ್ ಆಗ್ತಾ ಇರೋದು. ಇದು ರೆಗ್ಯುಲರೈಸೇಷನ್ ಮಾಡ್ತಾ ಇಲ್ಲ, ಎ ಖಾತಾ ಕೊಡುವಂಥದ್ದಲ್ಲ ಮತ್ತು ರೆಗ್ಯುಲರೈಸ್ ಅಲ್ಲ. ಇದು ಅವರಿಗೆ ಯಾವುದು ದಾಖಲೆಗಳಿಲ್ಲ ಸರ್ಕಾರಿ ಅವರಿಗೆ ಟ್ರಾನ್ಸಾಕ್ಷನ್ ಮಾಡೋದಕ್ಕೆ. ಬಡವರಿಗೆ, ಸಾಧಾರಣ ಬಡವರೇ ಇದನ್ನು ಖರೀದಿ ಮಾಡಿರ್ತಾರೆ ಈ ರೀತಿ ಅನಧಿಕೃತ ಲೇಔಟ್ಗಳಲ್ಲೆಲ್ಲ ಕಡಿಮೆಗೆ ಸಿಗುತ್ತೆ ಅಂತ. ಆ ಕಾರಣಕ್ಕೋಸ್ಕರ ಅವರಿಗೆ ಇದನ್ನು ಒಂದು ಮುಂದೆ ಟ್ರಾನ್ಸಾಕ್ಷನ್ ಮಾಡೋದು ಅಥವಾ ಅವರ ಮನೆಗಳನ್ನು ರೆಕ್ಟಿಫೈ ಇದು ಮಾಡೋದಕ್ಕೋಸ್ಕರ ಬಿ ಖಾತಾ ಅಂತ ಕೊಡುವಂಥದ್ದು. ಪ್ರತ್ಯೇಕವಾದ ಖಾತಾ ರಿಜಿಸ್ಟ್ರೇ ಇದಕ್ಕೆ ಇರುತ್ತೆ.
ವಿದ್ಯುತ್ ಸಂಪರ್ಕ ಮತ್ತೆ ಇದೆಲ್ಲ ಕರೆಕ್ಟ್ ಆಗಿ ಸಿಗುತ್ತೆ, ಎಲ್ಲವೂ ಸಿಗುತ್ತೆ, ಸರ್ಕಾರಿ ಸೌಲಭ್ಯ.
ಎಲ್ಲವೂ ಕೂಡ ಇದುವರೆಗಿನ 10/9/2024ರ ಪೂರ್ವದಕ್ಕೆ ಎಲ್ಲವೂ ಅಪ್ಲೈ ಆಗುತ್ತೆ. ನಂತರದ ದಿನಗಳಲ್ಲಿ ಯಾವುದಕ್ಕೂ ಇಲ್ಲ.
ಆಮೇಲೆ ಎಷ್ಟಿದೆ ಮೇಡಮ್ ಆ ಥರದ್ದು ಏನಾದರೂ ದಾಖಲಾತಿ ಮಾಹಿತಿ ಸರ್ ನಗರಸಭೆ ವ್ಯಾಪ್ತಿಯಲ್ಲಿ?
ನಮಗೆ ಇದುವರೆಗೆ ಸ್ಪಷ್ಟವಾದ ಮಾಹಿತಿ ಇಲ್ಲ. ಇದುವರೆಗೆ ಇವು ನಮ್ಮ ಲೆಕ್ಕದ ಪ್ರಕಾರ ಈಗ ಚೀಫ್ ಆಫೀಸರ್ಸ್ ಹತ್ರ ಚರ್ಚೆ ಮಾಡಿದಾಗ 5589 ಪ್ರಾಪರ್ಟೀಸ್ ಈಗ ಗುರುತಿಗೆ ಬಂದ 5849 ಅಂತ. ಆದರೆ ಮಾಹಿತಿ ಪ್ರಕಾರ ಇನ್ನೂ ಹೆಚ್ಚು ಇದೆ ಅಂತ ಇದೆ ಮಾಹಿತಿ.
ಇಡೀ ಜಿಲ್ಲೆಯಲ್ಲಿ
ಮನೆಗಳು ಜಿಲ್ಲೆಯಲ್ಲಿ ಸಾಧಾರಣ ನಗರಸಭೆ ವ್ಯಾಪ್ತಿ, ಉಡುಪಿ ನಗರಸಭೆ ವ್ಯಾಪ್ತಿಯಲ್ಲಿ ಒಂದು 15,000 ಇರ್ಬೋದು ಅಂತ ಅಂದಾಜಿದೆ.
15,000.
ಸೈಟ್ಗಳು.
ಸೈಟ್ಗಳು 15,000 ಸೈಟ್ಗಳು ಇರ್ಬೋದು ಅಂತ. ಅದರಲ್ಲಿ ಬೇರೆ ಬೇರೆ ಕಡೆಯಲ್ಲೂ ಕೂಡ, ಬೇರೆ ನಗರಸಭೆ ಪುರಸಭೆ ವ್ಯಾಪ್ತಿಯಲ್ಲೂ ಕೂಡ ಹೆಚ್ಚಿದೆ ಅಂತ. ಇಲ್ಲಿ ಇದು ಟ್ಯಾಕ್ಸ್ ಆಗಿರುವಂಥದ್ದು, ಈಗ ಇದಕ್ಕೆ ಟ್ಯಾಕ್ಸ್ ಕಟ್ಟಿಸ್ಕೊಳ್ತಾ ಇದ್ದಾರೆ. ಅದು ನಮಗೆ ಸಿಕ್ಕಿರುವಂಥದ್ದು 5849. ಇದಕ್ಕೆ ಈಗಾಗಲೇ ಅವರು ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಡಬಲ್ ಅಮೌಂಟನ್ನು ಪೇ ಮಾಡ್ತಾ ಇದ್ದಾರೆ. ನಾವು ಈ ಬಿ ಖಾತಾ ಮಾಡುವಂಥ ಸಂದರ್ಭದಲ್ಲಿ ಈ ಫಸ್ಟ್ ಇಯರ್ ಮಾತ್ರ ಡಬಲ್ ಅಮೌಂಟ್ ಇದು ಟ್ಯಾಕ್ಸ್ ಕಟ್ಟಲಿಕ್ಕೆ, ಮತ್ತೆ ಉಳಿದ ಮುಂದಿನ ವರ್ಷಗಳಲ್ಲಿ ಅವರು ರೆಗ್ಯುಲರ್ ಅಮೌಂಟೇ ಕಟ್ಟಿಕೊಳ್ಳಿಕ್ಕೆ.
ಹಾಗಾದ್ರೆ
546, ಬಟ್ ಇನ್ನೂ ಜಾಸ್ತಿ ಇದೆ ಅಂತ ಮಾಹಿತಿ. ಕಾಪುವಲ್ಲಿ 2784, 2784 ಇದೆ. ಉಳಿದ ಹಾಗೆ ಈಗ ಇದನ್ನು ನಾವು ಆಂದೋಲನ ಮಾಡುವಾಗ ಸಾರ್ವಜನಿಕರು ಬರ್ತಾರೆ, ಬಂದಾಗ ಗೊತ್ತಾಗುತ್ತೆ.
ಕುಂದಾಪುರದಿಂದ ಕುಂದಾಪುರದಿಂದ.
ಕುಂದಾಪುರದ ಅದೇ ಕುಂದಾಪುರದ್ದು 702.
734.
ಏಕಾತನ ಕೊಡೋದಿಲ್ಲ. ಏಕಾತ ಅಂದರೆ ಎಲ್ಲ ಲೀಗಲ್ ಏನು ಫಾರ್ಮ್ಯಾಲಿಟೀಸ್ ಇದೆ, ಲೇಔಟ್ ಅಪ್ರೂವಲ್ ತಗೊಳ್ಳುವಂಥದ್ದು, ಮತ್ತೆ ಪ್ರಾಪರ್ ಆಗಿ ಸಿವಿಕ್ ಕಮ್ಯುನಿಟೀಸ್ಗೆ ಬಿಡುವಂಥದ್ದು ಎಲ್ಲವೂ ಕೂಡ ಇರುತ್ತೆ. ಇದರಲ್ಲಿ ಒಂದು ಎಕರೆ ಮಾಡಿದರೆ 55% ಸೈಟ್ ಹೋಗುತ್ತೆ, 45% ಪಾರ್ಕ್ ಮತ್ತು ರೋಡ್ಸ್ ಎಲ್ಲದಕ್ಕೂ ಸಿವಿಕ್ ಕಮ್ಯುನಿಟೀಸ್ಗೆ ಹೋಗುತ್ತೆ. ಆ ಯಾವುದು ಕೂಡ ಇದರಲ್ಲಿ ಇರುವುದಿಲ್ಲ. ಮತ್ತು ಇಲ್ಲಿ ರೋಡ್ ಬಿಡ್ತಿರುವುದಿಲ್ಲ, ಸಣ್ಣ ಸಣ್ಣ ರಸ್ತೆಗಳಿರುತ್ತೆ ಎಲ್ಲವೂ ಕೂಡ. ಬಟ್ ಅವರಿಗೆ ಏನಂದರೆ ಇದುವರೆಗೆ ಅವರಿಗೆ ಯಾವುದೇ ಒಂದು ಸ್ಟೇಟಸೇ ಇಲ್ಲದೆ ಇರ್ತಾರೆ. ಮುನ್ಸಿಪಲ್ ಖಾತಾ ಆಗಿಲ್ಲ, ಖಾತಾ ಆಗದೆ ಅವರಿಗೆ ಮನೆ ಕಟ್ಟೋಕೆ ಎಷ್ಟೋ ಜನಕ್ಕೆ ಆಗಿಲ್ಲ, ಖಾಲಿ ನಿವೇಶನಗಳಲ್ಲಿ ಅವರಿಗೆ ಬಿಲ್ಡಿಂಗ್ ಲೈಸೆನ್ಸ್ ಸಿಕ್ಕಿಲ್ಲ. ಅದನ್ನೆಲ್ಲ ರೆಕ್ಟಿಫೈ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಇದನ್ನು ಮೊದಲ ಬಾರಿಗೆ ಬಿ ಖಾತಾ ಮಾಡೋದಕ್ಕೆ ಕೊಟ್ಟಿದ್ದಾರೆ.